ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸೋಮವಾರ, ಟೈಮ್ ಬಂದು ಇವಾಗ ಹನ್ನೆರಡು ಮುಕ್ಕಾಲು ಆಗ್ತಾಯಿದೆ. ಅದೇನಾದರೂ ಆಗ್ತಾಳೆ ಅಂತೇಳಿ ಸೌಂಡ್ ಮಾಡ್ತಾಯಿದೆ. ಹಾಗೆ ಇವತ್ತು ಬಂದು ಉಪ್ಪು ಸಾಂಬಾರು ಮಾಡಿದ್ದೀನಿ. ಏನಂದರೆ ನಿನ್ನೆ ಊರಿಂದ ಬಂದ್ವಲ್ಲ, ಅವಾಗ ನುಗ್ಗೆ ಸೊಪ್ಪು ತೊಗೊಬಂದಿದ್ವಿ. ನಾನು, ಮೈನ ಎಲ್ಲರೂ ಶೇರ್ ಮಾಡ್ಕೊಂಡ್ವಿ, ಚೈತ್ರ ಎಲ್ಲ. ಇವತ್ತೆಲ್ಲರ ಮನೇಲೂ ಉಪ್ಸಾರೇ ಇರುತ್ತೆ, ನುಗ್ಗೆ ಸೊಪ್ಪು ಹಾಕಿ ಎಲ್ಲರೂ ಉಪ್ಸಾರು ಮಾಡಿರ್ತಾರೆ. ಇಲ್ಲಿ ತಂದಿರ್ತೀವಿ, ಎಷ್ಟೋ ಸರಿ ತಂದಿದ್ದೀನಿ ನುಗ್ಗೆ ಸೊಪ್ಪು. ಆದರೆ ನಮ್ಮೂರಲ್ಲಿ ತರ್ತೀವಲ್ಲ ನುಗ್ಗೆ ಸೊಪ್ಪು, ಆ ಥರ ಟೇಸ್ಟ್ ಅಂತೂ ಇರಲ್ಲ. ಆ ಥರ ತರೋದಕ್ಕೆ ಅಂತ ಹೋಗ್ತೀವಲ್ಲ, ಆವಾಗಲೇ ಎಲ್ಲ ಉದುರೋಗ್ಬಿಟ್ಟಿರುತ್ತೆ. ಹಿಂಗೆ ಎತ್ಕೊಂಡ್ರೆ ಸಾಕು, ಅವ್ರು ಹೇಳ್ತಾರೆ ಹಿಂಗೆ ಅಳ್ಳಾಡಿಸ್ಬೇಡಿ ಸೊಪ್ಪನ್ನ, ಉದುರೋಗ್ಬಿಡುತ್ತೆ ಅಂತ. ಯಾಕೆಂದರೆ ಒಂದಿನ ಆಗಿರುತ್ತೆ ಕಿತ್ತಿ, ಒಂದಿನ ಆಗಿಬಿಟ್ರೆ ಏನಾಗುತ್ತೆ, ಎಲೆ ಎಲ್ಲ ಉದ್ರೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಫ್ರೆಶ್ ಅಂತ ಸಿಗೋದೇ ಇಲ್ಲ ನಮಗೆ. ಸಿಕ್ಕಿದ್ರೂ ಚೆನ್ನಾಗಿರಲ್ಲ ಸೊಪ್ಪು, ಅಂದರೆ ಈ ಥರ ಟೇಸ್ಟ್ ಅಂತೂ ನಮಗೆ ಬರಲ್ಲ. ಅದಕ್ಕೆ ನಾವು ಊರಿಗೆ ಹೋದಾಗ <clears throat> ಸೊಪ್ಪುಗಳೆಲ್ಲ ತರ್ತೀವಿ, ಸಬ್ಸಿಗೆ. ಮತ್ತು ಮತ್ತು ಇನ್ನೊಂದೇನೆಂದರೆ ಈ ಸೊಪ್ಪುಗಳಲ್ಲಿ ನಾಟಿ ಸೊಪ್ಪೆಲ್ಲ ಸಿಗುತ್ತೆ. ಅಂದರೆ ಮನೆ ಹತ್ರನೇ ಬರ್ತಾರೆ ಮಾರ್ಕೊಂಡು. ಏನು ಸಬ್ಸಿಗೆ ಇರ್ಬೋದು, ಮೆಂತ್ಯ, ಕೊತ್ತಂಬರಿ ಎಲ್ಲ ಸಿಗುತ್ತೆ ನಾಟಿದು, ಚಿಕ್ಕ ಚಿಕ್ಕದು. ಇಲ್ಲೆಲ್ಲ ಹೇಗೆ ಅಂದರೆ ಒಂದು ಸಬ್ಸಿಗೆ ಸೊಪ್ಪು ತೊಗೊಂಡ್ರೆ ಇಷ್ಟು ದಪ್ಪ ಇರುತ್ತೆ, ಅದೇ ಎರಡು ಟೈಮ್ಗಾಗುತ್ತೆ ಆ ಥರ. ಅಲ್ಲಿ ಆ ಥರ ಎಲ್ಲ ಫ್ರೆಶ್ ಆಗಿರುತ್ತೆ, ಮತ್ತು ಇದು ಇರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಸೊಪ್ಪು ಥರ, ಇಲ್ಲಿ ಸೊಪ್ಪನ್ನ ಹಿಂಗೆ ಬಿಡಿಸ್ತಾ ಇದ್ರೆ ಸಾಕು, ನಾವು ಅದನ್ನ ತೊಗೊಂಡು ಸ್ಮೆಲ್ ಮಾಡೋದು ಬೇಡ, ಹಿಂಗೆ ಬಿಡಿಸ್ತಾ ಇದ್ರೆ ಅದು ಚರಂಡಿ ಸ್ಮೆಲ್ ಬರ್ತಾ ಇರುತ್ತೆ. ನನಗೆ ಅದು ಎಷ್ಟೋ ಸಾರಿ ಆಗಿದೆ ಚರಂಡಿ ಸ್ಮೆಲ್ ಬರೋದು. ಆದ್ದರಿಂದ ನನಗೆ ಆ ಸೊಪ್ಪು ತಿನ್ನೋಕ್ಕೆ ಮನ್ಸು ಬರಲ್ಲ. ಅವತ್ತು ಏನಾದರೂ ಅದು ಸಾಂಬಾರೆಲ್ಲ ಮಾಡಿದ್ರೆ ಒಂಥರ ಇಷ್ಟ ಆಗಲ್ಲ. ಸೊಪ್ಪು ತಿನ್ನಬೇಕು, ಆದರೆ ಆ ಚರಂಡಿದು ವಾಸನೆ ನೋಡ್ಬಿಟ್ಟಿರ್ತೀವಲ್ಲ, ನಮಗೆ ಅದು ಸೇರೋದೇ ಇಲ್ಲ ತಿನ್ನಬೇಕು ಅಂತ. ಅದಕ್ಕೆ ನಾನು ಇಲ್ಲಿ ಸೊಪ್ಪು ಅಷ್ಟು ಕಡಿಮೆನೇ ತೊಗೊಳ್ಳೋದು. ಹಾಗೆ ಊರಿಂದ ಸೊಪ್ಪು ಇನ್ನೂ ತೊಗೊಬಂದಿದ್ದೀನಿ. ಏನದು ಕೀರೆ ಸೊಪ್ಪು ಮತ್ತು ಸಬ್ಸಿಗೆ ಎಲ್ಲ ನಾಟಿ ಸೊಪ್ಪೆ, ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ನಾಟಿ ಸೊಪ್ಪೆ ತೊಗೊಬಂದಿದ್ದೀನಿ ನೋಡಿ. ನನಗಿನ್ನ ಮೆಂತ್ಯ ಎಲ್ಲ ಬೇಕಿತ್ತು, ಆದರೆ ಅವರು ನಿನ್ನೆ ಹಬ್ಬ ಇರೋದ್ರಿಂದ, ಅಂದರೆ ಹಬ್ಬ ನೆಕ್ಸ್ಟ್ ಡೇ ಅಲ್ವಾ, ಅದರಿಂದ ಅವರು ಇದನ್ನು ನಾಳೆ ಕ್ಲೀನ್ ಮಾಡ್ತೀನಿ ಅಥವಾ ರಾತ್ರಿ ಕ್ಲೀನ್ ಮಾಡ್ತೀನಿ, ಆವಾಗ ತೋರಿಸ್ತೀನಿ. ನಿನ್ನೆ ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ಅಂತೇಳಿ ಅವರು ಯಾರು ಸೊಪ್ಪುನವ್ರು ಬಂದಿರಲಿಲ್ಲ. ಆಮೇಲೆ ಯಾವುದೋ ತಾತ ಬಂದಿತ್ತು, ಅವ್ರ ಹತ್ರ ತೊಗೊಂಡಿದ್ದು. ಅವ್ರ ಹತ್ರ ಅಂದರೆ ಕೀರೆ ಸೊಪ್ಪು ಒಂದಿತ್ತು, ಕೊತ್ತಂಬರಿ ಬಿಟ್ಟರೆ ಇನ್ಯಾವ ಸೊಪ್ಪು ಇರಲಿಲ್ಲ. ಅಂದರೆ ಸಬ್ಸಿಗೆ ನನಗೆ ಎರಡು ಕಟ್ಟಬೇಕಿತ್ತು, ಮೆಂತ್ಯ ಎರಡು ಕಟ್ಟಬೇಕಿತ್ತು, ಮತ್ತು ಬಾ ಬಾ ಮತ್ತು ಮೈನಾ ಚೈತ್ರ ಎಲ್ಲ ತೊಗೊಳ್ತೀನಿ ಅಂದರು. ನೋಡಿದ್ರೆ ತಾತನ ಹತ್ರ ಬೇರೆ ಏನೂ ಇರಲಿಲ್ಲ. ಆಮೇಲೆ ಹೇಳ್ತಾಯಿದ್ರು ತಾತ ಹೋದ್ಮೇಲೆ ನಮಗೂ ಕೀರೆ ಸೊಪ್ಪೆಲ್ಲ ಬೇಕಿತ್ತು ಅಂತೇಳಿ. ಆಮೇಲೆ ಇನ್ನೊಂದ್ಸರಿ ಬಂದಾಗ ತೊಗೊಂಡೋದ್ರಾಯ್ತು. ಅಂದರೆ ಬೆಂಗಳೂರಲ್ಲಿ ತೊಗೊಂಡು ತಿಂತೀವಿ, ಆದರೆ ಊರಿನಷ್ಟು ಫ್ರೆಶ್ ಅಂತೂ ಸಿಗಲ್ಲ. ಅದಕ್ಕೋಸ್ಕರ ಅಲ್ಲಿ ತರೋದಷ್ಟೆ. ಏನೋ ಏನು ಬೇಕು ನಿನಗೆ?
ಹಾಗೆ ಊರಿಂದ ಬರಬೇಕಾದ್ರೆ ತಂಬಿಟ್ಟು, ನಾವು ಗೌರಿ ಹಬ್ಬದಲ್ಲಿ ಇದೆಲ್ಲ ಮಾಡೋದು. ತಂಬಿಟ್ಟು ಮತ್ತು ಅಕ್ಕಿ ತಂಬಿಟ್ಟು ಮತ್ತು ಎಳ್ಳು ತಂಬಿಟ್ಟು. ಎಳ್ಳು ತಂಬಿಟ್ಟು ಎಲ್ಲರಿಗೂ ತುಂಬ ಇಷ್ಟ. ಅಕ್ಕಿ ತಂಬಿಟ್ಟಿಗಿನ್ನ ಎಲ್ಲರೂ ಎಳ್ಳು ತಂಬಿಟ್ಟನ್ನ ಇಷ್ಟಪಟ್ಟು ತಿಂತಾರೆ. ಅಲ್ಲೇ ಎಷ್ಟೋ ಖಾಲಿ ಆಗಿಬಿಟ್ಟಿದೆ, ಇಲ್ಲಿ ಇನ್ನೊಂದಿಷ್ಟು ಎಲ್ಲರೂ ಸ್ವಲ್ಪ ಸ್ವಲ್ಪ ತೊಗೊಂಡೋದ್ವಿ. ನಾನು, ಮೈನಾ, ಚೈತ್ರ, ಆಂಟಿ ಎಲ್ಲರೂ ಸ್ವಲ್ಪ ತೊಗೊಂಡೋದ್ವಿ. ನಾನು ಸ್ವಲ್ಪ ಸಾಕು, ಏಕೆಂದರೆ ಅಲ್ಲೂ ತಿಂದಿದ್ವಿ. ಅಕ್ಕಿ ತಂಬಿಟ್ಟು ಮಾತ್ರ ಇಷ್ಟೇ ಉಳಿದಿದ್ದು. ನಾನೊಂದು ಸ್ವಲ್ಪ ತೊಗೊಂಡೆ, ಮೈನಾ ಒಂದು ಸ್ವಲ್ಪ ತೊಗೊಂಡ್ಲು ಅಷ್ಟೇ. ಈಗಾಗಲೇ ರಾತ್ರಿಯಿಂದ ಸುಮಾರು ಖಾಲಿ ಮಾಡಿದ್ದಾರೆ. ನಾಳೆಗೆಲ್ಲ ಫುಲ್ ಖಾಲಿಯಾಗಿರುತ್ತೆ. ಏನು ಬೇಕು ನಿನಗೆ? ನೋಡಿ ಹುಳ ಕಾಣಿಸ್ತಿದ್ಯಾ? ನೈಟ್ ಇಟ್ಕೊಂಡು ಹತ್ತದು ಮೇಲೆ ಏನಾದರೂ ಆಗ್ತಾಳೆ ಅಂತೇಳಿ. ಆಮೇಲೆ ನಮ್ಮ ಪುಟ್ಟಯ್ಯವ ಚಕ್ಲಿ ಎಲ್ಲ ಮಾಡಿದ್ದೀನಿ ಅಂದ್ಬಿಟ್ಟು ಒಂದು ನಾನೊಂದು ಐದು ತೊಗೊಂಡೆ, ಸ್ವಲ್ಪನೇ ಇದ್ದಿದ್ದು ಒಂದು ಐದು ತೊಗೊಂಡೆ. ಮತ್ತು ಆಂಟಿ ಕರ್ಜಿಕಾಯಿ ಎಲ್ಲ ಮಾಡಿದ್ದೆ ಅಂದ್ಬಿಟ್ಟು ಅವರು ಗಣೇಶನ ಕೂರಿಸಿದ್ರಂತೆ ಊರಲ್ಲಿ, ಮೈಸೂರಲ್ಲಿ. ಅದಕ್ಕೆ ಗಣೇಶನ ಮುಂದೆ ಇಡೋಕ್ಕೆ ನಿಪ್ಪ ಏನದು ಕರ್ಜಿಕಾಯಿ ಮತ್ತು ರವೆ ಉಂಡೆ ಎಲ್ಲ ತೊಗೊಬಂದಿದ್ರು. ಮಾಮ ಕರ್ಜಿಕಾಯಿ ಚೆನ್ನಾಗಿದೆ ಅಂದ್ಬಿಟ್ಟು ಕರ್ಜಿಕಾಯಿ ಎತ್ಕೊಂಡಿದ್ದಾರೆ. ಒಂದೊಂದು ಎರಡೆರಡು ಎತ್ಕೊಂಡ್ವಿ ಅಷ್ಟೇ, ಎಲ್ಲ ಅಲ್ಲೇ ತಿಂದು ಖಾಲಿ ಮಾಡಿಬಿಟ್ಟಿರ್ತೀವಿ. ಹಾಗೆ ಇನ್ನೊಂದೇನೆಂದರೆ ಮೋಹನ್ ಮಾಮ ನಿನ್ನೆ ಬರಬೇಕಾದ್ರೆ ಆನೇಕಲ್ ಫಾರೆಸ್ಟು ದಾಟಿ ಬರಬೇಕಾದ್ರೆ ಅಲ್ಲಿ ಬಿದಿರು ಕರಳೆ ಮಾಡ್ತಾ ಮಾರ್ತಾ ಇದ್ರಂತೆ. ಆಮೇಲೆ ತೊಗೊಬಂದಿದ್ರು. ನಾನೊಂದು ಸ್ವಲ್ಪ ಇಟ್ಕೊಂಡು ಆಂಟಿಗೆ ಸ್ವಲ್ಪ ಕಳಿಸಿದ್ದೀನಿ. ಅವರು ಅವಾಗವಾಗ ಕೊಡ್ತಾ ಇರ್ತಾರೆ. ಮತ್ತು ನಾನು ಅಷ್ಟೊಂದು ಇಟ್ಕೊಂಡ್ರು ವೇಸ್ಟು ಅದು, ನನಗಿಷ್ಟು ಸಾಕು. ನಾಳೆ ಮಾಡ ನಾಳೆ ಮಾಡಲ್ಲ, ನಾಡಿದ್ದು ಮಾಡ್ತೀನಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡಿರ್ತೀನಿ, ನಾಡಿದ್ದು ಮಾಡ್ತೀನಿ. ಅದಕ್ಕೆ ಆಂಟಿಗೆ ಸ್ವಲ್ಪ ಕಳಿಸ್ದೆ. ಮತ್ತು ಅಷ್ಟೇ. ಇವಾಗ ಎಷ್ಟು ಕೆಲಸಗಳ ಕೆಲಸ ಎಲ್ಲ ಮುಗೀತು. ಕೆಲಸ ಮುಗಿದ್ಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿರೋದು. ಬಟ್ಟೆ ಒಂದು ಇನ್ನೊಂದು ಕಾಲು ಗಂಟೆ ಅದು ಕೂಡ ಆಗುತ್ತೆ. ಮತ್ತು ಅದನ್ನು ಎತ್ಕೊಂಡೋಗಿ ಮೇಲೆ ಒಣಗಾಕೋದ್ರೆ ಅದು ಕೆಲಸ ಆಯಿತು. ಮತ್ತೀಗ ಅನ್ನಕ್ಕಿಡೋದು, ಮುದ್ದೆ ಮಾಡೋದಷ್ಟೇ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇದೆರಡು ನೋಡಿ ಇಲ್ಲಿ ನಿದ್ದೆ ಮಾಡ್ತಾ ಇದೆ. ಇದು ನೋಡಿ ಇಲ್ಲಿ ಮಲ್ಕೊಂಡಿದೆ. ಕರೆಂಟು ಬಂದಿಲ್ಲ, ಕರೆಂಟ್ ಹೋಗಿದೆ. ಟೈಮ್ ಬಂದು ಐದು ಗಂಟೆ ಆಗಿದೆ. ಓ ಮತ್ತು ಇದು ನೋಡಿ, ಇದೇನೆಂದರೆ ಬೆಳಿಗ್ಗೆ ಕ್ಲೀನ್ ಮಾಡಬೇಕು ಅಂತ ತಂದು ಇಲ್ಲಿಟ್ಟಿದ್ದೀನಿ. ಏನಂದರೆ ಸಿರಿಧಾನ್ಯಗಳು. ಆದರೆ ಆದರೆ ಏನಾಗಿರೋದು ಗೊತ್ತಾ, ಫೋನಲ್ಲಿ ಮಾತಾಡ್ಕೊಂಡು ಮಾತಾಡಿಕೊಂಡು ಕಸ ಗುಡಿಸಿ ಮನೆಯೆಲ್ಲ ಒರೆಸೇ ಬಿಟ್ಟಿದ್ದೀನಿ. ಆಮೇಲೆ ಬಂದು ನೋಡಿದರೆ ಇದು ಇಲ್ಲೇ ಇದೆ. ಏಕೆಂದರೆ ಕಸ ಗುಡ್ಸೋಕೆ ಮೊದಲೇ, ಅಂದರೆ ಮನೆ ಕ್ಲೀನ್ ಮಾಡೋಕ್ಕೆ ಮೊದಲೇ ಇದನ್ನೆಲ್ಲ ಕ್ಲೀನ್ ಮಾಡಬೇಕಿತ್ತು. ಅದಕ್ಕೆ ಅದನ್ನು ನೆನಪಾಗುತ್ತೆ ಅಂತೇಳಿ ಇಲ್ಲಿ ತಂದಿಟ್ಟೆ. ನೋಡಿದ್ರೆ ಫೋನ್ ಬಂತಲ್ಲ, ಫೋನಲ್ಲಿ ಮಾತಾಡ್ಕೊಂಡು ಮಾತಾಡಿಕೊಂಡು ಹಾಗೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಆಮೇಲೆ ನೆನಪಾಗ್ತಿದೆ, ವಾ ಇದೇ ಕ್ಲೀನ್ ಮಾಡಿಲ್ಲ ಅಂತೇಳಿ. ಅದಕ್ಕೆ ಅದನ್ನಲ್ಲೇ ಇಟ್ಟಿದ್ದೀನಿ, ಅಲ್ಲೇ ಇರಲಿ. ಏಕೆಂದರೆ ಅಲ್ಲಿದ್ದರೆ ನೆನಪಾಗುತ್ತೆ, ಒಳಗಡೆ ಇಟ್ಬಿಟ್ರೆ ನೆನಪೇ ಆಗಲ್ಲ. ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಯಾವಾಗಲಾದರೂ ಎತ್ಕೊಂಡು ಹೋಗ್ಬೋದು ಅಂತೇಳಿ. ಅದಕ್ಕೆ ಅಲ್ಲೇ ಇದ್ದರೆ ನಾಳೆನಾದರೂ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಇಟ್ಕೊಂಡಿದ್ದೀನಿ. ಹಾಗೆ ಫೋನಲ್ಲಿ ಮಾತಾಡುವಾಗ ನಮಗೆ ಆ ಥರ ಆಗ್ಬಿಡುತ್ತೆ ಒಂದೊಂದು ಸರಿ. ಓಕೆ, ಟೈಮ್ ಬಂದು ಐದು ಗಂಟೆ ಆಗಿದೆ. ಕರೆಂಟ್ ನೋಡಿದರೆ ಮೂರು ಗಂಟೆಗೆ ಹೋಗಿದ್ದು, ಬಂದೇ ಇಲ್ಲ. ಏನಾಯಿತು ಅಂತ ಗೊತ್ತಿಲ್ಲ. ಫುಲ್ಲು ಡಮ ಡಮ ಅಂತ ಸೌಂಡ್ ಆಗ್ತಾಯಿತ್ತಾ, ಎಲ್ಲೋ ಹೋಗಿದೆ, ಎಲ್ಲೇ ಟ್ರಾನ್ಸ್ಫಾರಮ್ ಪೆಟ್ಟಿಗಳಿದೆಯಲ್ಲ ಅದೇನೋ ಆಗಿರ್ಬೋದು. ಇಷ್ಟೊತ್ತಿಗೆ ಬಂದು ಹಾಕ್ತಾಯಿದ್ರು, ಆದರೂ ಇಷ್ಟೊತ್ತಾದರೂ ಹಾಕಿಲ್ಲ. ನಾನು ಬೇರೆ ತುಂಬ ದಿನ ಆಗಿತ್ತಲ್ಲ ಹರಳೆಣ್ಣೆ ಹಾಕಿರಲಿಲ್ಲ. ಅದು ಬೇರೆ ನಿನ್ನೆ ಬಸ್ಸಲ್ಲೆಲ್ಲ ಬಂದ್ವಲ್ಲ, ಅದೇನಾಗಿದೆ ಕೂದಲೆಲ್ಲ ಒಂಥರ ಆಗಿತ್ತು. ಅದಕ್ಕೆ ಸ್ವಲ್ಪ ನೆತ್ತಿಗೆ ಹರಳೆಣ್ಣೆ ಹಾಕಿದೆ. ತುಂಬ ದಿನ ಆದಮೇಲೆ ಹರಳೆಣ್ಣೆ ಎಲ್ಲ ಯೂಸ್ ಮಾಡಿದ್ರೆ ಒಂಥರ ತಲೆನೋವು ಬರುತ್ತೆ ಅದಕ್ಕೂ, ಯಾಕೆಂದರೆ ಶೀತ ಅಲ್ವ ಅದು ಫಸ್ಟೇ. ಅದಾದಮೇಲೆ ವೆದರು ಬೇರೆ ಶೀತ ಥರನೇ ಇದೆ, ಅದರಿಂದ ಅದು ಒಂಥರ ತಲೆನೋವಾಗೋದಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಕರೆಂಟ್ ಬಂದುಬಿಟ್ರೆ ಬಿಸಿ ಬಿಸಿ ನೀರು ಇಟ್ಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ನೋಡೋಣ ಏನು ಮಾಡುತ್ತೆ ಕರೆಂಟ್. ಓಕೆ, ಹ್ಞೂ ಕರೆಂಟು ಎಲ್ಲೋ ಹೋಗಿದೆ ಅಂತ ಅಂದ್ಕೊಂಡ್ರೆ ನಮ್ಮ ಮನೆ ಲೈಟ್ ಕಂಬ ಇದೆಯಲ್ಲ ನಮ್ಮ ಮನೆ ಮುಂದೆನೆ, ಅಲ್ಲೇ ಹೋಗಿದೆ. ನೋಡಿದರೆ ಇವಾಗ ಬಂದಿದೆ. ಟೈಮ್ ಬಂದು ಇವಾಗ ಆರು ಕಾಲು. ತಲೆ ನನಗೆ ಸಿಕ್ಕಾಬಟ್ಟೆ ನೋಯ್ತಾ ಇದೆ, ಅಂದರೆ ತುಂಬ ಪೇಯ್ನ್ ಆಗ್ತಾಯಿದೆ. ಇವಾಗ ಏನು ಮಾಡ್ತೀನಿ ಅಂದರೆ ಕಾಫಿಗೆ ಇಟ್ಟಿದ್ದೀನಿ. ಕಾಫಿ ಮಾಡಿಬಿಟ್ಟು ಕೌಶಿಗೂ ಇನ್ನೂ ಬಂದಿಲ್ಲ, ಒಟ್ಟಿಗೆ ಅವನಿಗೆ ಕು ಅವನಿಗೂ ಕೂಡ ಕಾಫಿ ಮಾಡಿಬಿಟ್ಟು ಕಾಫಿ ಕುಡಿದು ಅವ್ನು ಬಂದ ತಕ್ಷಣ ಸ್ನಾನ ಮಾಡಿ ಬಿಸಿ ಬಿಸಿ ಸ್ನಾನ ಮಾಡಿ ಮಲಗಿಬಿಡ್ತೀನಿ. ಇಲ್ಲಾಂದ್ರೆ ಆಗಲ್ಲ, ತಲೆ ನೋವ್ತದೆ ನನಗೆ. ಈ ಥರ ತಲೆನೋವೆಲ್ಲ ಜಾಸ್ತಿ ಬರಲ್ಲ, ತುಂಬ ಅಪರೂಪ ತಲೆನೋವೆಲ್ಲ ಬರೋದು. ಅದು ಹರಳೆಣ್ಣೆ ಹಾಕಿದ್ದೀನಲ್ಲ ಅದಕ್ಕೆ, ಮತ್ತು ಇದು ವೆದರಿಗೂ ಈ ಥರ ಆಗಿಬಿಡುತ್ತೆ ಒಂದೊಂದು ಸರಿ. ಅದಕ್ಕೆ ಕಾಫಿ ಕುಡಿಯೋಣ, ತಲೆ ಕಾಫಿ ಕುಡಿಯೋಣ ಅಂಥೇಳಿ ಬಂದೆ. ಕೌಶಿ ಆರೂವರೆ ಆಗ್ತಾಯಿದೆ, ಅವನು ಕೂಡ ಬಂದಿಲ್ಲ. ಅದಕ್ಕೆ ಅವನಿಗೂ ಮಾಡಿಟ್ಬಿಟ್ಟು, ಇವತ್ತು ಬ್ಲ್ಯಾಕ್ ಟೀ ಮಾಡ್ತಾಯಿಲ್ಲ, ಕಾಫಿ ಅವನಿಗೂ ಕೂಡ ಮಾಡಿಟ್ಬಿಟ್ಟು ನಾನು ಕುಡ್ಕೊಂಡು. ಮತ್ತು ನಿದ್ದೆ ಕೂಡ ಸರಿಯಾಗಿಲ್ಲ. ಯಾಕೆ ಅಂದರೆ ನಾವು ಅವಾಗ ಮೊದಲು ಮಳವಳ್ಳಿಗೆ ಹೋಗಿದ್ವಲ್ಲ, ಈಗ ನಿನ್ನೆ ನಿನ್ನೆ ಅಲ್ಲ ಮೊನ್ನೆ, ಮಳವಳ್ಳಿಲಿ ನೈಟು ನಿದ್ದೆನೇ ಬಂದಿಲ್ಲ ಸರಿಯಾಗಿ. ಯಾಕೆ ಅಂದರೆ ಮೊದಲು ನಾವು ಹೆಚ್ಚಾಗಿ ಹೋಗ್ತಾಯಿದ್ವಿ, ತಿಂಗಳು ಒಂದು ಸಾರಿನಾದರೂ ಹೋಗಿ ಬರೋದು ಆ ಥರ ಎಲ್ಲ ಮಾಡ್ತಾಯಿದ್ವಿ. ಇವಾಗಂತೂ ಎರಡು ತಿಂಗಳು ಮೂರು ತಿಂಗಳಾದ್ರೂ ಊರ ಕಡೆ ಹೋಗೋದೇ ಇಲ್ಲ. ಹೋದ್ರೂ ಒಂದಿನ ಇರ್ತೀವಿ ಬರ್ತೀವಿ, ಮತ್ತು ಅಲ್ಲಿ ನಿದ್ದೆನೇ ಬಂದಿಲ್ಲ ನನಗಂತೂ.
ಹಾಂ, ಒಂದಿನ ನಿದ್ದೆ ಇಲ್ಲ ಅಂದರೆ ಎರಡು ದಿನ ನಮ್ಮ ಮನೆಗೆ ಬಂದು ಎರಡು ದಿನ ನಿದ್ದೆ ಮಾಡಬೇಕು. ಅದು ಒಂದಿನದ ನಿದ್ದೆ ಕಂಪ್ಲೀಟ್ ಆಗಬೇಕು ಅಂದರೆ ಎರಡು ದಿನ ಮಾಡಿದ್ರೇ ಅದು ಕಂಪ್ಲೀಟ್ ಆಗೋದಿಲ್ಲ, ಅಂದರೆ ಕಂಪ್ಲೀಟ್ ಅನಿಸೋದೇ ಇಲ್ಲ. ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ, ಆದರೂ ಇವತ್ತು ಚೆನ್ನಾಗಿ ನಿದ್ದೆ ಮಾಡಿದ್ರೆ ಅದು ಒಂದಿನದ ನಿದ್ದೆ ಅಲ್ಲಿಗೆ ಸರಿ ಹೋಗುತ್ತೆ, ಅಲ್ಲಿ ತನಕ ಸರಿ ಹೋಗಲ್ಲ. ಆ ಥರ ಅದು ಅಭ್ಯಾಸ ತಪ್ಪೋಗ್ಬಿಡ್ತು ನೋಡಿ. ಹೋಗ್ತಾಯಿದ್ರೆ ಅವಾಗವಾಗ ಅದೇನು ಅನ್ಸಲ್ಲ, ಯಾವತ್ತೋ ಒಂದಿನ ಅಪರೂಪಕ್ಕೆ ಹೋದರೆ ಈ ಥರ ನಿದ್ದೆನೇ ಬರೋದಿಲ್ಲ. ಮತ್ತು ಎಷ್ಟೊಂದು ಜನ ಇದ್ವಿ, ತುಂಬ ಜನ ಇದ್ವಿ, ಎಲ್ಲರೂ ಮಾತಾಡ್ಕೊಂಡು ಕೂತ್ಕೊಂಡು ಚೆನ್ನಾಗಿತ್ತು. ಆ ಥರ ಆಗ್ಬಿಡುತ್ತೆ ಊರಿಗೆಲ್ಲ ಹೋದಾಗ. ಓಕೆ ಫ್ರೆಂಡ್ಸ್, ಈಗ ಕಾಫಿ ಕುಡಿತೀನಿ. ಕಾಫಿ ಆಯಿತು, ಇವಾಗ ಕುಡ್ಕೊಂಡು ಕೌಶಿ ಬರಲಿ, ವೆಯ್ಟ್ ಮಾಡ್ತಾಯಿದ್ದೀನಿ ಅವನಿಗೋಸ್ಕರ. ಓಕೆ, ಟೈಮ್ ಬಂದು ಎಂಟು ಗಂಟೆ. ನೋಡಿ, ತಲೆಗೆ ತಲೆಗೆ ಸ್ನಾನ ಮಾಡಿದ ಮೇಲೆ ತಲೆನೋ ತಲೆನೋವು ಏನಿದೆ ಸ್ವಲ್ಪ ರಿಲೀಫ್ ಆಯಿತು. ಹರಳೆಣ್ಣೆ ತುಂಬ ದಿನ ಆಗಿತ್ತು ಹಾಕಿ, ಮತ್ತು ತುಂಬ ದಿನದಿಂದ ಹಾಕಿಲ್ಲದೆ ಹಾಕಿದಾಗ ಅದೇನಾಗುತ್ತೆ, ಶೀತ ಆಗುತ್ತಲ್ವ, ಅದರಿಂದ ಈ ಥರ ಆಗಿರೋದು. ಆವಾಗಲೇ ಹೇಗಾಗ್ತಿತ್ತು ಅಂದರೆ ಸ್ನಾನ ಮಾಡೋದೇ ಬೇಡ, ಹೋಗ್ಬಿಟ್ಟು ಮಲ್ಕೊಬಿಡ್ಲಾ ಅಂತ ಅನ್ನಿಸ್ತಾ ಇತ್ತು. ಸ್ನಾನ ಮಾಡಿ ಬಂದಮೇಲೆ ಒಂಥರ ರಿಲೀಫ್ ಆಗ್ತಾಯಿದೆ. ಏನು ಮಲ್ಗು ಸುಮ್ಮನೆ ರಿಲೀಫ್ ಆಯಿತು. ಓಕೆ, ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ. ತಲೆಗೆ ಸ್ನಾನ ಮಾಡಿದರೆ ಎಷ್ಟೋ ಒಂಥರ ರಿಲೀಫ್ ಅನಿಸುತ್ತೆ, ಆದರೆ ಮಾಡೋಕ್ಕೆ ಒಂಥರ ಸೋಂಬೇರಿತನ ತಲೆಗೆ ಮಾಡೋದಕ್ಕೆ. ಓಕೆ ಫ್ರೆಂಡ್ಸ್, ಊರಿಗೆ ಹೋಗೋದಕ್ಕಿಂತ ಮೊದಲು ಒಂದು ಎರಡು ಕ್ಯಾನು ನೀರು ಖಾಲಿಯಾಗಿತ್ತು. ಹಾಗೆ ಮೋಹನ್ ಮಾಮ ಹೇಳ್ತಾಯಿದ್ರು ತಂದಿಟ್ಬಿಡೋಣ ಅಂತೇಳಿ, ಏಕೆಂದರೆ ಒಂದೊಂದು ಸರಿ ಇಲ್ಲಿ ನೀರು ತೊಗೊಬರ್ತೀವಲ್ಲ, ಅಲ್ಲಿ ಒಂದು ಸರಿ ನೀರೇ ಸಿಗಲ್ಲ, ಏನೋ ಆಗಿ ಆಫ್ ಇದು ಮಾಡಿಬಿಟ್ಟಿರ್ತಾರೆ, ಲಾಕ್ ಮಾಡಿಬಿಟ್ಟಿರ್ತಾರೆ. ಅದಕ್ಕೆ ತಂದು ಇಟ್ಬಿಡೋಣ ಅಂತ ಹೇಳ್ತಾಯಿದ್ರು. ನಾನು ಅಲ್ಲಿಲ್ಲ ಅಂದರೆ ಬೇರೆ ಕಡೆ ತರೋಣ, ಬೇಡ ಬಿಡಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ವಿ. ಅದಾದಮೇಲೆ ಊರಿಂದ ಬಂದಮೇಲೆ ಆಮೇಲೆ ಕೌಶಿ ಮತ್ತು ಮಾಮ ಹೋಗ್ಬಿಟ್ಟು, ಅಂದರೆ ಸೋಮವಾರ ಸಂಜೆ ನೀರು ತೊಗೊಬರೋದಕ್ಕೆ ಅಂತ ಹೋಗಿದ್ರು. ಆಮೇಲೆ ನೀರೆಲ್ಲ ತಂದ್ಬಿಟ್ಟು ಇವನಿಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತಂತೆ. ಅದಕ್ಕೆ ನನಗೆ ಹೇಳ್ದ, ಅಮ್ಮ ಪಾನಿಪುರಿ ಏನಾದರೂ ತಿನ್ನೋಣ ಅಂತೇಳಿ. ಸರಿ ಆಯಿತು ತೊಗೋಬಾ, ನನಗೆ ಮಸಾಲೆ ಪುರಿ ನಿನಗೆ ಪಾನಿಪುರಿ ಅಂತ ಹೇಳ್ಬಿಟ್ಟು ಕಳಿಸಿದ್ದೆ.
ಅವನು ಸರಿ ಆಯಿತು ಅಂತೇಳಿ ಹೋಗಿದ್ದ. ನೋಡಿದರೆ ಅಲ್ಲಿ ಪಾನಿಪುರಿ ಅಂಗಡಿ ಫಸ್ಟು ಅವರು ಡಿ ಮಾರ್ಟ್ ಹತ್ರ ಇಟ್ಕೊಂಡಿದ್ರು. ಅದಾದಮೇಲೆ ಈಗ ಡಿ ಮಾರ್ಟ್ ಹತ್ರ ಏನಾಗಿದೆ ಅಂದರೆ ಯಾವುದೇ ಅಂಗಡಿಗಳು ಇಲ್ಲ, ಎಲ್ಲ ಅಂಗಡಿನೂ ತೆಗೆಸ್ಬಿಟ್ಟಿದ್ದಾರೆ. ಅಂದರೆ ಅಲ್ಲಿ ಗೋಬಿ ಮಂಚೂರಿ ಮತ್ತು ಎಳ್ನೀರು ಅಂಗಡಿ ಮತ್ತು ಸಣ್ಣ ಪೆಟ್ಟಿ ಅಂಗಡಿ, ಮೊಮೋಸು ಎಲ್ಲ ಪ್ರತಿಯೊಂದು ಇತ್ತು ಅಲ್ಲಿ ಡಿ ಮಾರ್ಟ್ ಮುಂದೆ. ಇವಾಗ ಗೊತ್ತಿಲ್ಲ ಯಾರು ತೆಗ್ಸಿದ್ದಾರೆ, ಏನಕ್ಕೆ ತೆಗ್ಸಿದ್ದಾರೆ ಗೊತ್ತಿಲ್ಲ. ಅಲ್ಲಿ ಯಾರೂ ಅಂಗಡಿ ಎಲ್ಲ ಇಲ್ಲ ಇವಾಗ. ಅಲ್ಲಿ ಮೊದಲೆಲ್ಲ ಹೆಂಗಿತ್ತು ಅಂದರೆ ಅಲ್ಲೆಲ್ಲ ಫುಲ್ ಒಂಥರ ರಶ್ ಥರ ಇರ್ತಿತ್ತು. ಯಾಕೆಂದರೆ ಎಲ್ಲರೂ ಅಲ್ಲಿ ಈ ಥರದ್ದೆಲ್ಲ ಸಿಗ್ತಾಯಿತ್ತಲ್ವ, ಏನಂದರೆ ಪಾನಿಪುರಿ, ಮಸಾಲೆ ಪುರಿ ಈ ಥರದ್ದೆಲ್ಲ ಫುಲ್ ಒಂಥರ ಗಿಜಿ ಗಿಜಿ ಅನ್ನೋ ಥರ ಇರ್ತಿತ್ತು. ಇವಾಗೆಲ್ಲ ಅಲ್ಲಿ ಏನೂ ಇಡೋ ಹಾಗಿಲ್ಲ ಅಂತ ಹೇಳಿ ಮಾಡಿಬಿಟ್ಟಿದ್ದಾರೆ. ಅದರಿಂದ ಈಗ ಆ ಪಾನಿಪುರಿ ಮಾಡ್ತಿರ್ ಮಾಡ್ತಾಯಿದ್ರು ನೋಡಿ, ಅವರು ಚೆನ್ನಾಗಿ ಮಾಡ್ತಾಯಿದ್ರು ಪಾನಿಪುರಿ ಎಲ್ಲ. ಇವಾಗ ಬೇರೆ ಕಡೆ ಎಲ್ಲ ಅಂಗಡಿ ಇಟ್ಟಿದ್ದಾರೆ. ಒಂದು ಸರಿ ತಂದಿದ್ದರು ಮೋನಮ್ಮ ಅಲ್ಲಿ ಹೋಗ್ಬಿಟ್ಟು. ಈಗ ಅಲ್ಲಿ ಏನಾಗುತ್ತೆ ಅಂದರೆ ಕರೆಕ್ಟಾಗಿ ಮಾಮ ಬರೋದ್ರೊಳಗಡೆ ಅವ್ರು ಇರೋದಿಲ್ಲ, ಇಲ್ಲಾಂದರೆ ಒಂದೊಂದು ದಿನ ಅಲ್ಲಿ ಇಟ್ಟಿರೋದಿಲ್ಲ, ಆ ಥರ ಆಗಿರುತ್ತಂತೆ. ಆದ್ದರಿಂದ ಇವರು ಹೋಗಿದ್ದಾರೆ, ಸಿಕ್ಕಿಲ್ಲ. ಅಂದರೆ ಅವರು ಅಂಗಡಿನೇ ಇಟ್ಟಿರಲಿಲ್ಲ ಅಂತೆ, ಅಂದರೆ ಕ್ಲೋಸ್ ಆಗಿತ್ತು. ಅಂದರೆ ಅದು ಅಂಗಡಿ, ಪಾನಿಪುರಿ ಅಂಗಡಿ ಏನಿದೆ ಅದು ಅಂಗಡಿ ಇರಲಿಲ್ಲ ಅಲ್ಲಿ ಅಂತ ಹೇಳಿದ್ರು. ಮತ್ತು ಸರಿ ಆಯಿತು ಅಂದ್ಬಿಟ್ಟು ಇವನಿಗೆ ವಡೆ ತೊಗೊಂಡು, ಅಂದರೆ ಉದ್ದಿನ ವಡೆ ಸಿಗುತ್ತಲ್ಲ ಅದು ಹತ್ತು ರೂಪಾಯಿಗೆ ಎರಡು, ನೋಡೋಕ್ಕೆ ಪುಟ್ಟ ಪುಟಾಣಿ ಥರ ಇದೆ, ಹತ್ತು ರೂಪಾಯಿಗೆ ಎರಡು ಅಂದ್ಕೊಂಡು ಆ ವಡೆನ ತೊಗೊಂಡು ಬಂದ. ಆಮೇಲೆ ನಾನು ಚೆನ್ನಾಗಿತ್ತು, ಆದರೆ ನನಗೆ ಸ್ವಲ್ಪ ಆ ಥರದ್ದು ಎಣ್ಣೆದು ಮತ್ತು ಈ ಥರ ಮಿಕ್ಸ್ಚರ್ ಐಟಮ್ಗಳು, ಒಟ್ಟಲ್ಲಿ ಆಯಿಲು ಏನೇ ಆಗಿರ್ಬೋದು, ಬಜ್ಜಿ, ಬೋಂಡ ಈ ಥರದ್ದೆಲ್ಲ ಜಾಸ್ತಿ ತಿನ್ನೋಕ್ಕೆ ಹೋಗಲ್ಲ. ತಿಂದಮೇಲೆ ಅಂದರೆ ಇಷ್ಟ ತಿನ್ನೋದಕ್ಕೆ, ತಿಂದಾದಮೇಲೆ ಏನಾಗುತ್ತೆ ಅಂದರೆ ಗ್ಯಾಸ್ಟ್ರಿಕ್, ಅಂದರೆ ಗ್ಯಾಸ್ಟ್ರಿಕ್ ಥರ ಸ್ಟಾರ್ಟ್ ಆಗಿಬಿಡುತ್ತೆ. ಗ್ಯಾಸ್ಟ್ರಿಕ್ ಥರ ಅಲ್ಲ, ಗ್ಯಾಸ್ಟ್ರಿಕ್ಕೇ ಸ್ಟಾರ್ಟ್ ಆಗಿಬಿಡುತ್ತೆ. ಸುಸ್ತಾಗೋದು, ಒಂಥರ ಆಗೋದು, ಒಂಥರ ಏನೋ ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಆ ಥರ ಆಗ್ತಾಯಿರುತ್ತೆ. ಇದು ಈ ಥರದ್ದು ತಿನ್ನಬಾರ್ದು ಅಂತ ಅವಾಗ ನನಗೆ ಪಿತ್ತಕೋಶ ರಿಮೂವ್ ಮಾಡಿದಾಗ ಡಾಕ್ಟರ್ ಹೇಳಿದರು, ಅಂದರೆ ಆಯಿಲ್ ಫುಡ್ಡು ಈ ಥರದ್ದೆಲ್ಲ ತಿಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಆದರೂ ಹೀಗೆ ತಂದಾಗ ತಿನ್ನಬೇಕು ಅಂತ ಅನಿಸುತ್ತಲ್ವ, ಅದರಿಂದ ತಿಂದ್ಬಿಡ್ತೀನಿ ಒಂದೊಂದು ಸರಿ ಅಷ್ಟೇ. ಆದರೂ ಕಂಟ್ರೋಲ್ ಮಾಡ್ತೀನಿ, ಮಿಕ್ಸ್ಚರ್ಗಳು ತಿನ್ನೋದು, ಬಜ್ಜಿ, ಬೋಂಡ ಒಂದು ಎರಡು ತಿಂತೀನಿ, ತಿನ್ನಲ್ಲ ಅಂತಲ್ಲ, ಆದರೂ ಕಂಟ್ರೋಲ್ ಮಾಡ್ತೀನಿ. ತಿಂದಾದಮೇಲೆ ನನಗೆ ಅದು ಪ್ರಾಬ್ಲಮ್ ಆಗೋದು, ಆ ಥರ ಆಗಿಬಿಡುತ್ತೆ. ಪಿತ್ತಕೋಶ ರಿಮೂವ್ ಮಾಡಿದ್ಮೇಲೆ ಇದೊಂದು, ಅದು ಬೆಳಿಗ್ಗೆ ಟೈಮ್ ಆ ಥರ ಎಲ್ಲ ಏನಾಗಲ್ಲ, ಸಂಜೆ ಟೈಮ್ ಆದರೆ ಸ್ವಲ್ಪ ಜಾಸ್ತಿನೇ ಗ್ಯಾಸ್ಟ್ರಿಕ್ ಥರ ಆಗಿಬಿಡುತ್ತೆ. ಅದಕ್ಕೆ ಒಂದು ಎರಡು ತಿಂತೀನಿ ಅಷ್ಟೇ. ಅದಾದಮೇಲೆ ಇವನು ಉದ್ದಿನ ವಡೆ ಎಲ್ಲ ತೊಗೊ ಬರಬೇಕಾದ್ರೆ ನಾನು ಮೊನ್ನೆ ನಿನ್ನೆ ಅನಿಸುತ್ತೆ ತೋರಿಸಿದ್ದೆ ನೋಡಿ, ಗಣೇಶದು ನಮ್ಮ ಮನೆ ಹತ್ರ ಗಣೇಶನ ಇಟ್ಟಿದ್ದಾರೆ ಅಂತ ಹೇಳಿ. ಅಲ್ಲಿ ಇವನು ಸುಮ್ಮನೆ ಒಂದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡ್ಕೊಬಂದಿದ್ದ, ಅದನ್ನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ.
ನೋಡಿ, ಗಣೇಶನ ಕೂರಿಸಿದ್ದಾರೆ ಇಲ್ಲಿ. ನಾನೇ ಹೋಗಿ ನೋಡಿಲ್ಲ, ಇವನಿಗೆ ಹೇಳ್ತಾ ಇದ್ದೀನಿ ಒಂದಿನ ಹೋಗ್ಬಿಟ್ಟು ಪ್ರಸಾದ ಎಲ್ಲ ಇಸ್ಕೊಬರೋ. ಒಂದಿನನೂ ನಾವು ಪ್ರಸಾದ ಅಂತೇಳಿ ಗಣೇಶ ಅಂದರೆ ಅಲ್ಲಿ ಪ್ರಸಾದ ಕೊಡ್ತಾರೆ ಡೈಲಿ. ಹಾಗೆ ಅಲ್ಲಿ ಡೈಲಿ ಒಂದೊಂದು ಪ್ರೋಗ್ರಾಮ್ ಇರುತ್ತೆ, ಕೋಲಾಟ ಅಂತೆ, ಡ್ಯಾನ್ಸು ಅದು ಇದು ಎಲ್ಲ ಇರುತ್ತೆ. ಹೇಳ್ತಾ ಇರ್ತೀನಿ, ಅವನು ಹೋಗಿಲ್ಲ ಒಂದಿನನೂ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್.